ನಮಸ್ಕಾರ friends, welcome back to my channel. ಇವತ್ತಿನ ಕಾಲದಲ್ಲಿ ನಮಗೆ ಏನೇ ಬೇಕಿದ್ರೂ ಆನ್ಲೈನ್ನಲ್ಲಿ ಆರ್ಡರ್ ಮಾಡ್ತೀವಿ. ಬೆಳಗ್ಗೆ ಆರ್ಡರ್ ಮಾಡಿದರೆ ಸಾಯಂಕಾಲ ಮನೆಗೆ ಬರುತ್ತೆ. ಎಷ್ಟೋ ಸಲ ನಮಗೆ ಯಾವ ಕೊರಿಯರ್ ಬಂತು ಅಂತ ನೋಡದೇನೆ ಸಹಿ ಹಾಕಿ ರಿಸೀವ್ ಮಾಡಿಕೊಳ್ತೀವಿ. ಆದರೆ ಒಂದು ವೇಳೆ ನೀವು ಆರ್ಡರ್ ಮಾಡದ ವಸ್ತು ನಿಮ್ಮ ಮನೆಗೆ ಬಂದರೆ, ಆ ಬಾಕ್ಸ್ ಮೇಲೆ ಸೆಂಡರ್ ಹೆಸರೇ ಇಲ್ಲ ಅಂದರೆ ಹುಷಾರು. ಕೆಲವು ಪಾರ್ಸಲ್ಗಳನ್ನು ಒಮ್ಮೆ ರಿಸೀವ್ ಮಾಡಿದರೆ ಅದನ್ನು ವಾಪಸ್ ಕಳಿಸೋಕೆ ಆಗಲ್ಲ. ಅದು ನಿಮ್ಮ ಪ್ರಾಣ ತಗೊಂಡು ಹೋಗುವವರೆಗೂ ನಿಮ್ಮನ್ನು ಬಿಡಲ್ಲ. ಬನ್ನಿ, ಇವತ್ತಿನ ಬಾಕ್ಸನ್ನು ಓಪನ್ ಮಾಡೋಣ. ಈ ಕಥೆಯ ನಾಯಕ ಕಾರ್ತಿಕ್ ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟನ್ನಲ್ಲಿ 8ನೇ ಫ್ಲೋರ್ನಲ್ಲಿ ಒಂಟಿಯಾಗಿ ಇರ್ತಾನೆ. ವರ್ಕ್ ಫ್ರಮ್ ಹೋಮ್ ಸಾಫ್ಟ್ವೇರ್ ಕೆಲಸ ಅವನು. ಸಮಯ ರಾತ್ರಿ 11:30. ಹೊರಗೆ ಜೋರಾಗಿ ಮಳೆ ಬರ್ತಿರ್ತದೆ. ಕಾರ್ತಿಕ್ ಟಿವಿ ನೋಡ್ತಾ ಕೂತಿರ್ತಾನೆ. ಇದ್ದಕ್ಕಿದ್ದಂತೆ ಟಿಂಗ್ ಟಾಂಕ್ ಅಂತ ಒಂದು ಡೋರ್ ಬೆಲ್ ಸೌಂಡ್ ಆಗುತ್ತದೆ. ಕಾರ್ತಿಕ್ ವಾಚ್ ನೋಡ್ತಾನೆ. ಇಷ್ಟು ರಾತ್ರಿ ಯಾರು ಅಂತ ಬಾಗಿಲ ಹತ್ತಿರ ಹೋಗ್ತಾನೆ. ಬಾಗಿಲ ಐವೋಲ್ನಿಂದ ನೋಡಿದ್ರೆ ಒಬ್ಬ ಡೆಲಿವರಿ ಬಾಯ್ ನಿಂತಿರ್ತಾನೆ. ಅವನು ಮಳೆ ಕೋಟ್ ಹಾಕಿದ್ದಾನೆ, ಹೆಲ್ಮೆಟ್ ಹಾಕಿದ್ದಾನೆ, ಮುಖ ಕಾಣಿಸ್ತಿಲ್ಲ. ಕಾರ್ತಿಕ್ ಬಾಗಿಲು ತೆಗಿತಾನೆ. ಯಾರು ನೀವು ಅಂತ ಕೇಳ್ತಾನೆ. ಆ ವ್ಯಕ್ತಿ ಮಾತಾಡಲ್ಲ. ಕೇವಲ ಒಂದು ಕಪ್ಪು ಬಣ್ಣದ ಬಾಕ್ಸನ್ನ ಕಾರ್ತಿಕ್ ಕೈಗೆ ಕೊಡ್ತಾನೆ. ಕಾರ್ತಿಕ್, ನಾನು ಆರ್ಡರ್ ಮಾಡಿಲ್ವಲ್ಲ, ಇದು ನಂದಲ್ಲ ಅಂತ ಹೇಳ್ತಾನೆ. ಆ ವ್ಯಕ್ತಿ ಒಂದು ಪೇಪರ್ ನೀಡ್ತಾನೆ. ಸರ್, ಇದು ನಿಮ್ ಗಿಫ್ಟ್, ಜಸ್ಟ್ ಸೈನ್ ಮಾಡಿ. ಅವನ ಧ್ವನಿ ಗಡಸು ಮತ್ತು ಯಾಂತ್ರಿಕವಾಗಿರುತ್ತದೆ. ನಿದ್ದೆ ಕಣ್ಣಲ್ಲಿ ಕಾರ್ತಿಕ್ ಸೈನ್ ಹಾಕಿ ಪಾರ್ಸಲ್ ತಗೋತಾನೆ. ಮರುಕ್ಷಣವೇ ಆ ಡೆಲಿವರಿ ಬಾಯ್ ಲಿಫ್ಟ್ ಹತ್ತೋದಿಲ್ಲ, ಮೆಟ್ಟಿಲ ಕಡೆಗೆ ಓಡಿ ಹೋಗ್ತಾನೆ. ಕಾರ್ತಿಕ್ ಬಾಕ್ಸನ್ನ ಟೇಬಲ್ ಮೇಲೆ ಇಡ್ತಾನೆ. ಬಾಕ್ಸ್ ಮೇಲೆ ಕೇವಲ ಟು ಕಾರ್ತಿಕ್ ಅಂತ ಬರೆದಿರುತ್ತದೆ. ಫ್ರಮ್ ಅಡ್ರೆಸ್ ಇರಲ್ಲ. ಕುತೂಹಲ ತಡೆಯಲಾರದೆ ಕಾರ್ತಿಕ್ ಬಾಕ್ಸ್ ಓಪನ್ ಮಾಡ್ತಾನೆ. ಅದರ ಒಳಗೆ ಇದ್ದ ವಸ್ತುಗಳನ್ನು ನೋಡಿ ಅವನಿಗೆ ವಿಚಿತ್ರ ಅನಿಸ್ತದೆ. ಒಂದು ಹಳೆಯ ಕೊಳಕಾದ ಟೆಡ್ಡಿ ಬೇರ್. ಅದರ ಒಂದು ಕಣ್ಣು ಕಿತ್ತು ಹೋಗಿದೆ. ಒಂದು ಕ್ಯಾಸೆಟ್ ಟೇಪ್ ರೆಕಾರ್ಡ್ ಇದೆ. ಒಂದು ಕವರ್ನಲ್ಲಿ ಸ್ವಲ್ಪ ಉದ್ದನೆಯ ಕೂದಲು. ಕಾರ್ತಿಕ್ಗೆ ವಾಕರಿಕೆ ಬರುತ್ತದೆ. ಯಾರೋ ಫ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ ಅವನು ಕೋಪ ಮಾಡ್ಕೊಳ್ತಾನೆ. ಅಲ್ಲಿರೋ ಟೇಪ್ ರೆಕಾರ್ಡನ್ನ ಪ್ಲೇ ಬಟನ್ನ ಅದುಮ್ತಾನೆ. ಅದರಲ್ಲಿ ಮೊದಲು ಕೇವಲ ಶ್ ಕೇಳಿಸುತ್ತೆ. ಆಮೇಲೆ ಒಂದು ಮಗುವಿನ ಅಳು ಕೇಳುತ್ತದೆ. ಅಮ್ಮ, ಬಾಗಲು ತೆಗಿಯಮ್ಮ, ಅವನು ಬಂದಿದ್ದಾನೆ ಅಂತ ಕೇಳಿಸ್ತದೆ. ನಂತರ ಒಬ್ಬ ಗಂಡಸಿನ ಧ್ವನಿ, ನೀನು ಸಹಿ ಹಾಕಿದೀಯಾ, ಈಗ ಇದು ನಿನ್ನದಲ್ಲ, ಈಗ ಇದು ನಿನ್ನದು, ರಿಟರ್ನ್ ಇಲ್ಲ ಅಂತ ಕೇಳಿಸುತ್ತದೆ. ತಟ್ ಅಂತ ಟೇಪ್ ನಿಲ್ಲುತ್ತದೆ. ಕಾರ್ತಿಕ್ಗೆ ಭಯವಾಗುತ್ತದೆ. ಆ ಬಾಕ್ಸ್ನ ತಗೊಂಡು ಹೋಗಿ ಅಪಾರ್ಟ್ಮೆಂಟ್ನ ಡಸ್ಟ್ಬಿನ್ಗೆ ಹಾಕಿ ಬರ್ತಾನೆ. ಕೈ ತೊಳೆಕೊಂಡು ಬಂದು ಮಲಗುತ್ತಾನೆ. ರಾತ್ರಿ 2 ಗಂಟೆ. ಕಿಚನ್ನಿಂದ ಶಬ್ದ ಬರುತ್ತದೆ.
ಪಾತ್ರೆ ಬಿದ್ದ ಶಬ್ದ. ಕಾರ್ತಿಕ್ ಎದ್ದು ಹೋಗಿ ನೋಡ್ತಾನೆ. ಕಿಚನ್ ನೆಲದ ಮೇಲೆ ಅದೇ ಕಪ್ಪು ಬಾಕ್ಸ್ ಕೂತಿದೆ. ಅವನು ಬೆಚ್ಚಿ ಬೀಳ್ತಾನೆ. ನಾನು ಇದನ್ನ ಹೊರಗೆ ಹಾಕಿದ್ನಲ್ಲ ಅಂತ ಅವನ ಮನಸ್ಸಿನಲ್ಲೇ ಅನ್ಕೋತಾನೆ. ಅವನು ಹಿಂದೆ ತಿರುಗಿ ಹಾಲ್ ಕಡೆ ನೋಡಿದ್ರೆ ಸೋಫಾ ಮೇಲೆ ಆ ಒಂಟಿ ಕಣ್ಣಿನ ಟೆಡ್ಡಿ ಬೇರ್ ಕುಳಿತಿದೆ. ಅದು ಅವನನ್ನೇ ನೋಡ್ತಿರೋ ಫೀಲ್ ಕೊಡ್ತಿದೆ ಅವನಿಗೆ. ಕಾರ್ತಿಕ್ಗೆ ಹುಚ್ಚು ಹಿಡಿದ ಹಾಗೆ ಅನ್ಸುತ್ತೆ. ಆ ಟೆಡ್ಡಿ ಬೇರ್ನ ಎತ್ತಿಕೊಂಡು ಬಾಲ್ಕನಿಯಿಂದ ಕೆಳಗೆ ಎಸಿತಾನೆ. ತೊಲಗಾಚೆ ಅಂತ ಕಿರ್ಚುತ್ತಾನೆ. ಅವನು ತಿರುಗಿ ರೂಮಿಗೆ ಬರುವಷ್ಟರಲ್ಲಿ ಬೆಡ್ ಮೇಲೆ ಅದೇ ಟೆಡ್ಡಿ ಬೇರ್ ಒದ್ದೆಯಾಗಿ ಕುಂತಿರುತ್ತದೆ. ಈಗ ಟೆಡ್ಡಿ ಬೇರ್ನ ಬಾಯಿಯಲ್ಲಿ ರಕ್ತದ ಕಲೆ ಇರುತ್ತದೆ. ಕಾರ್ತಿಕ್ ಫೋನ್ ತೆಗೆದು ಪೊಲೀಸರಿಗೆ ಫೋನ್ ಮಾಡೋಕೆ ಅಂತ ನೋಡ್ತಾನೆ. ಆದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಟಿವಿ ತಾನಾಗಿಯೇ ಆನ್ ಆಗುತ್ತದೆ. ಟಿವಿಲಿ ಅದೇ CCTVಯ ದೃಶ್ಯ ಕಾಣುತ್ತದೆ. ಕಾರ್ತಿಕ್ ಸಹಿ ಹಾಕುತ್ತಿರುವ ದೃಶ್ಯ. ಮತ್ತೆ ಡೋರ್ ಬೆಲ್ ಆಗುತ್ತದೆ, ಟಿಂಗ್ ಟಾಂಗ್ ಅಂತ. ಈ ಬಾರಿ ಬೆಲ್ ನಿಲ್ಲೋದೇ ಇಲ್ಲ, ಸತತವಾಗಿ ರಿಂಗ್ ಆಗ್ತಾನೇ ಇರುತ್ತದೆ. ಕಾರ್ತಿಕ್ ಬಾಗಿಲ ಹತ್ತಿರ ಹೋಗಲ್ಲ. ಆದ್ರೆ ಬಾಗಿಲಿನ ಕೆಳಗಿಂದ ಕೆಂಪು ನೀರು ಒಳಗೆ ಬರೋಕೆ ಶುರುವಾಗುತ್ತದೆ. ಕಿಟಕಿಯ ಗಾಜಿನ ಮೇಲೆ ಯಾರೋ ಬಡಿತಿರೋ ಶಬ್ದ ಕೇಳಿಸ್ತದೆ. ಕಾರ್ತಿಕ್ 8ನೇ ಫ್ಲೋರ್ನಲ್ಲಿದ್ದಾನೆ. ಕಿಟಕಿಯಲ್ಲಿ ಯಾರೂ ಇರೋಕೆ ಸಾಧ್ಯವಿಲ್ಲ. ಧೈರ್ಯ ಮಾಡಿ ಪರದೆಯನ್ನ ಸರಿಸ್ತಾನೆ. ಅಲ್ಲಿ ಗಾಳಿಯಲ್ಲಿ ತೇಲುತ್ತಾ ಆ ಡೆಲಿವರಿ ಬಾಯ್ ನಿಂತಿದ್ದಾನೆ. ಹೆಲ್ಮೆಟ್ ತೆಗೆದಿದ್ದಾನೆ. ಅವನಿಗೆ ಮುಖ ಇಲ್ಲ, ಕೇವಲ ಕಪ್ಪಾದ ಶೂನ್ಯ. ಆ ಡೆಲಿವರಿ ಬಾಯ್ ಗಾಜಿನ ಆಚೆಯಿಂದಲೇ ಮಾತಾಡ್ತಾನೆ. ನೀನು ಸಹಿ ಹಾಕಿದ್ಯಾ ಕಾರ್ತಿಕ್? ಈ ಪಾರ್ಸೆಲ್ನಲ್ಲಿ ಇರೋದು ಗೊಂಬೆಯಲ್ಲ, ಅದು ಶಾಪ. ನೀನು ರಿಸೀವ್ ಮಾಡ್ಕೊಂಡೆ ಅಂದ್ರೆ ಈ ಶಾಪವನ್ನ ನೀನು ಒಪ್ಪಿಕೊಂಡೆ ಅಂತ ಅರ್ಥ ಅಂತ ಹೇಳ್ತಾನೆ. ಕಾರ್ತಿಕ್ ಅಳ್ತಾ ಬೇಡ್ಕೊಳ್ತಾನೆ, ಇದನ್ನ ವಾಪಸ್ ತಗೋ ಪ್ಲೀಸ್ ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಒಂದೇ ದಾರಿ ಇರೋದು, ನೀನು ಈ ಪಾರ್ಸಲ್ನ ಬೇರೆ ಯಾರಾದರೂ ಅಮಾಯಕರಿಗೆ ಡೆಲಿವರಿ ಮಾಡಬೇಕು. ಅವರು ಸಹಿ ಹಾಕಿದ್ರೆ ಮಾತ್ರ ನೀನು ಬದುಕುತ್ತೀಯಾ ಅಂತ ಹೇಳ್ತಾನೆ. ಬೆಂಗಳೂರಿನ ಇನ್ನೊಂದು ಏರಿಯಾ, ರಾತ್ರಿ 11 ಗಂಟೆಗೆ ಮಳೆ ಬರ್ತಿದೆ. ಒಂದು ದೊಡ್ಡ ಮನೆಯ ಮುಂದೆ ಬೈಕ್ ಬಂದು ನಿಲ್ಲುತ್ತದೆ. ಒಬ್ಬ ವ್ಯಕ್ತಿ ರೈನ್ ಕೋಟ್ ಹೆಲ್ಮೆಟ್ ಹಾಕಿಕೊಂಡು ಇಳಿತಾನೆ. ಕೈಯಲ್ಲಿ ಒಂದು ಕಪ್ಪು ಬಾಕ್ಸ್. ಅವನು ಬೆಲ್ ಮಾಡ್ತಾನೆ. ಬಾಗಿಲು ತೆರೆದು ಒಬ್ಬ ಹುಡುಗ ಬರ್ತಾನೆ. ನಾನು ಆರ್ಡರ್ ಮಾಡಿಲ್ಲ ಅಂತ ಹೇಳ್ತಾನೆ. ಆಗ ಹೆಲ್ಮೆಟ್ ಒಳಗಿಂದ ಒಂದು ಧ್ವನಿ ಬರುತ್ತದೆ. ಇದು ಗಿಫ್ಟ್ ಸರ್, ಜಸ್ಟ್ ಸೈನ್ ಮಾಡಿ ಅಂತ ಹೇಳ್ತಾನೆ. ಆ ವ್ಯಕ್ತಿ ಸೈನ್ ಹಾಕ್ತಾನೆ. ಹೆಲ್ಮೆಟ್ ಹಾಕಿರೋ ವ್ಯಕ್ತಿ ನಗಾಡ್ತಾನೆ. ಹೆಲ್ಮೆಟ್ನ ಗ್ಲಾಸ್ ಸ್ವಲ್ಪ ಮೇಲೆ ಹೋದಾಗ ಕಾಣುತ್ತದೆ, ಅದು ಬೇರೆ ಯಾರೂ ಅಲ್ಲ, ನಮ್ಮ ಕಾರ್ತಿಕ್. ಅವನ ಕಣ್ಣುಗಳು ಈಗ ಆ ಡೆಲಿವರಿ ಬಾಯ್ ತರಹ ನಿರ್ಜೀವವಾಗಿದೆ. ಅವನು ಈಗ ಶಾಪದ ವಾಹಕ. ನೋಡಿದ್ರ ಫ್ರೆಂಡ್ಸ್, ನಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಪ್ರಾಣ ಉಳಿಸಿಕೊಳ್ಳೋಕೆ ನಾವು ಇನ್ನೊಬ್ಬರಿಗೆ ಮೋಸ ಮಾಡ್ತೀವಿ. ಕಾರ್ತಿಕ್ ತಾನು ಬದುಕೋಕೆ ಆ ಶಾಪವನ್ನ ಇನ್ನೊಬ್ಬರಿಗೆ ವರ್ಗಾಯಿಸಿದ. ಆ ಚೈನ್ ಹಾಗೆ ಮುಂದುವರಿತಿದೆ. ಸೊ ಹುಷಾರು, ಇವತ್ತು ರಾತ್ರಿ ನಿಮ್ಮ ಮನೆ ಡೋರ್ ಬೆಲ್ಲಾದ್ರೆ, ಡೆಲಿವರಿ ಬಾಯ್ ಕೈಯಲ್ಲಿ ಕಪ್ಪು ಬಾಕ್ಸ್ ಇದ್ರೆ ಸಹಿ ಹಾಕೋದ್ರ ಬಗ್ಗೆ 10 ಸಲ ಯೋಚನೆ ಮಾಡಿ. ಯಾಕೆಂದ್ರೆ ಆ ಪಾರ್ಸಲ್ಗೆ ರಿಟರ್ನ್ ಆಪ್ಷನ್ ಇಲ್ಲ.
ಈ ಮಾಡರ್ನ್ ಹಾರರ್ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ನಿಮ್ಮ ರಾಜು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.